ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾರಣಾಂತರಗಳಿಂದ ನಿನ್ನೆಯ ಎಪಿಸೋಡ್ ಹಾಕಲಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ 14. ಅವನು ಉತ್ತೇಜಿತನಾದ. ಇದು ತಿಂಡಿ ತಿನ್ನಿಸಿದ್ದಕ್ಕೆ. ಬಾಗಿದ. ಯಾಕೆ ದೂರ ಹೋಗ್ತಿ? ಇದೆಲ್ಲ ನಿಮ್ಮ ಭಾವಿ ಪತ್ನಿ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ ಎಂದಳು ಸಮನ್ವಿ. ಅದಾ, ನನ್ನ ಫಿಯಾನ್ಸಿನ ಕಂಡ್ರೆ ಜಲಸಾ? ಮಗಳನ್ನು ಕೇಳದೆ ಸುಮಿತ್ರಮ್ಮನವರು ಮದುವೆ ನಿಶ್ಚಯ ಮಾಡಿದರೆ ಸಮನ್ವಿ ಆ ಹುಡುಗನನ್ನು ಒಪ್ಪಿ ಮದುವೆಯಾಗುತ್ತಾಳಾ? ಇಲ್ಲಿಯವರೆಗೆ. ಸಮರ್ಥ್ನ ಭಾವಿ ಪತ್ನಿಯಲ್ಲಿ ಮಾತಾಡಿದ ಮೇಲೆ ಅವಳಿಗೆ ಆಘಾತವಾಗುತ್ತದೆ. ಬೆಂಗಳೂರಿಗೆ ಶಿಫ್ಟ್ ಆಗುವುದೆಂದು ನಿರ್ಧಾರಕ್ಕೆ ಬರುತ್ತಾರೆ. ಆ ಶನಿವಾರ ರಜೆಯಾದರೂ ಸಮರ್ಥ್ ಅವಳನ್ನು ಆಫೀಸಿಗೆ ಕರೆಯುತ್ತಾನೆ. ಮುಂದುವರಿದ ಭಾಗ. ಬೆಳಗ್ಗೆ 9 ಗಂಟೆಗೆ ಸಮರ್ಥ್ನ ಮನೆಯಿಂದ ತಿಂಡಿ ಕಾಫಿ ಬಂದಿತ್ತು. ಅಡಿಗೆಯಾಕೆ ತಂದು ಕೊಟ್ಟು ಹೋಗಿದ್ದಳು. ಆಫೀಸು ಕೆಲಸದವರೆಲ್ಲ ಅಂದು ರಜ ಮಾಡಿದ್ದರು. ಸಮರ್ಥ್ ಅವಳನ್ನು ತಿಂಡಿಗೆ ಕರೆದ. ಬನ್ನಿ ತಿಂಡಿ ತಿನ್ನೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಅವಳು ಬೆಳಗ್ಗೆ ಮನೆಯಿಂದ ತಿಂಡಿ ತಿಂದಿರಲಿಲ್ಲ. ಹೇಳಿಸಿಕೊಳ್ಳದೆ ಅವನೊಂದಿಗೆ ತಿಂಡಿಗೆ ಹೊರಟಳು. ಮನೇಲಿ ಆಂಟಿ ಒಬ್ಬರೇ ಆಗ್ತಾರಲ್ಲ, ಪಾಪ ಅವರಿಗೆ ಬೋರಾಗುತ್ತೇನೋ. ಹೇಗೆ ಟೈಂಪಾಸ್ ಮಾಡ್ತಾರೆ? ಅವಳಲ್ಲಿ ವಿಚಾರಿಸಿಕೊಂಡ. ನಮ್ಮ ಪಕ್ಕದ ಮನೆಯಲ್ಲಿ ಮಂಗಳೂರು ಕಡೆಯವರೇ ಇದ್ದಾರೆ. ಅವರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾರೆ ಅಮ್ಮ. ಸ್ವಲ್ಪ ಹೊತ್ತು ಟಿವಿ ನೋಡ್ತಾರೆ ಬೆಳಗ್ಗೆ ಸಂಜೆ ಪಕ್ಕದ ಮನೆ ಆಂಟಿ ಜೊತೆ ವಾಕ್ ಹೋಗ್ತಾರೆ. ಮತ್ತೀಗ ಮನೆ ಸೆಟ್ ಮಾಡೋ ಕೆಲಸ ಇದೆಯಲ್ಲ, ಟೈಂಪಾಸ್ ಆಗುತ್ತೆ. ಒಂದ್ಸಲ ರಾಗಿಗುಡ್ಡ ಟೆಂಪಲ್ಗೆ ಕರ್ಕೊಂಡು ಹೋಗ್ಬೇಕು ಅಂದಿದ್ದಾರೆ ಅಮ್ಮ. ಕರ್ಕೊಂಡು ಹೋಗ್ಬೇಕು ಎಂದು ಹೇಳಿದಳು. ನೀನು ಬರೋವಾಗ ಆಂಟೀನ ಕರ್ಕೊಂಡು ಬರ್ಬಹುದಾಗಿತ್ತು. ನಾನು ಹೇಳೋದು ಮರ್ತೆ. ಇಬ್ಬರೂ ತಿಂಡಿ ತಿನ್ನುತ್ತಿದ್ದರು. ಸಮನ್ವಿ ಎರಡು ಇಡ್ಲಿ ಒಂದು ವಡೆ ತಿಂದಿದ್ದಳು. ನೀನು ಇಷ್ಟು ಕಡಿಮೆ ತಿಂದ್ರೆ ಹೇಗೆ? ಅವನು ಮತ್ತೆರಡು ಇಡ್ಲಿ ಬಡಿಸಿದ್ದ ಅವಳಿಗೆ. ಅವಳಿಗೆ ಅಷ್ಟು ತಿನ್ನಲು ಆಗಲಿಲ್ಲ. ಅದನ್ನು ಹಾಗೆ ಬಿಟ್ಟು ಬಿಡಲು ಮನಸ್ಸಾಗಲಿಲ್ಲ. ಒಂದು ಇಡ್ಲಿ ಹೇಗೋ ಕಷ್ಟಪಟ್ಟು ತಿನ್ನತೊಡಗಿದಳು. ಇನ್ನೊಂದು ತುಂಡು ತಿನ್ನಲೂ ಸಾಧ್ಯವಿಲ್ಲ, ಮೇಲೆ ಬರುತ್ತದೆ ಎನ್ನುವಂತಾಗಿತ್ತು ಅವಳ ಸ್ಥಿತಿ. ತಟ್ಟೆಯಲ್ಲಿ ಇನ್ನೂ ಒಂದೂವರೆ ಇಡ್ಲಿ ಹಾಗೇ ಇತ್ತು. ಏನು ಮಾಡುವುದು ಎಂದು ನೋಡುತ್ತಿದ್ದಳು. ಅವನು ಅವಳತ್ತಲೇ ನೋಡುತ್ತಿದ್ದ. ಅವನು ಅವಳ ಪರಿಸ್ಥಿತಿಯನ್ನು ನೋಡಿ ನಗುತ್ತಿದ್ದ. ಅವಳಿಗೆ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ನೀನು ಇಷ್ಟು ಪೂವರ್ ಈಟರ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಹೆಲ್ಪ್ ಮಾಡ್ತೀನಿ. ಅವನು ಅವಳತ್ತ ಬಾಯಿಯೊಡ್ಡಿದ. ಬೇಡ, ಎಂಜಲಾಗಿದೆ. ತಿನ್ನಕ್ಕಾಗುತ್ತಾ ಅಂತ ಟ್ರೈ ಮಾಡ್ತೀನಿ. ಪನಿಷ್ಮೆಂಟ್ ತಗೊಂಡಿರೋತರ ತಿಂತಾ ಇದ್ದಿ ನೀನು. ಸಾಕು, ನಿಲ್ಸು. ಇಲ್ಲಿ ಕೊಡು, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ಆದರೆ ಒಂದೇ ಒಂದು ಕಂಡೀಷನು, ನೀನು ನನ್ನ ಬಾಯಿಗೆ ಹಾಕಬೇಕು. ಅವನು ಬಾಯೊಡ್ಡಿದಾಗ ಅವಳಿಗೆ ಹಾಕದೆ ಬೇರೆ ನಿರ್ವಾಹವಿರಲಿಲ್ಲ. ಅವನು ಅವಳನ್ನೇ ನೋಡುತ್ತಾ ನಕ್ಕ. ಈಗ ಟೇಸ್ಟ್ ಇನ್ನೂ ಜಾಸ್ತಿಯಾಗಿದೆ ಅನ್ನಿಸ್ತಿದೆ. ಯಾಕೆ ಅಂತ ಗೊತ್ತಾ?
ಸಮನ್ವಿ ಉತ್ತರಿಸಲಿಲ್ಲ. ಅವಳ ಮುಖ ಕೆಂಪೇರಿತ್ತು. ಕಣ್ಣುಗಳು ತಗ್ಗಿದವು. ನೆಲ ನೋಡುತ್ತಿದ್ದವು. ನಿಂಗೆ ಗೊತ್ತಾಗದೆ ಇದ್ರೆ ಬೇಡ. ನಂಗೆ ಗೊತ್ತಾಯ್ತು ಹೇಳ್ಲಾ? ಅವಳ ಬಳಿಗೆ ಸರಿದ. ನಿನ್ನ ಪ್ರೀತಿ ಬೆರೆಸಿಕೊಟ್ಟಿದ್ದೀಯ ಅದಕ್ಕೆ. ದೇಹದಲ್ಲಿದ್ದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಯಿತು ಸಮನ್ವಿಗೆ. ರಾಗರಂಜಿತವಾದ ಅವಳ ಮುಖವನ್ನು ನೋಡುತ್ತಾ ಅವನು ಇನ್ನೂ ಉತ್ತೇಜಿತನಾದ. ಈಗ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಎರಡೂ ಕೆನ್ನೆಗಳಿಗೂ ಚುಂಬಿಸಿಬಿಟ್ಟ. ಇದು ತಿಂಡಿ ತಿನ್ನಿಸಿದ್ದಕ್ಕೆ, ಮತ್ತೆ ಇವತ್ತು ಬಂದಿದ್ದಕ್ಕೆ ಎಂದು ಅವಳ ಬಳಿ ಬಾಗಿದ. ಅವಳ ಎರಡು ಕಣ್ಣುಗಳಿಗೂ ತುಟಿಯೊತ್ತಿದ. ತುಂಬಾ ಶಾರ್ಪ್ ಇದೆ ಈ ಐಸ್. ಅದಕ್ಕೆ ಬಹುಮಾನ ಕೊಡ್ಲೇಬೇಕು. ಇಲ್ಲಾಂದ್ರೆ. ಅವನು ಇನ್ನೇನೋ ಹೇಳುವಂತಿದ್ದ. ಅವನಿಗೆ ಒಬ್ಬ ಫಿಯಾನ್ಸಿ ಇದ್ದಳಲ್ಲ, ಅದು ನೆನಪಾಯಿತು ಸಮನ್ವಿಗೆ. ಆದ್ದರಿಂದ ಅವಳು ಹಿಂದಕ್ಕೆ ಸರಿದಳು. ಯಾಕೆ ದೂರ ಹೋಗ್ತಿ? ಅದೆಲ್ಲ ನಿಮ್ಮ ಭಾವಿ ಪತ್ನಿ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ ಎಂದಳು ಸಮನ್ವಿ. ಓ, ಅದಾ ಕಾರಣ? ನನ್ನ ಫಿಯಾನ್ಸೇನ ಕಂಡ್ರೆ ಜಲಸ್ಸಾ? ಅವನೀಗ ಜೋರಾಗಿ ನಕ್ಕ. ಮತ್ತೆ ಅವಳನ್ನು ಬಿಗಿಯಾಗಿ ಹಿಡಿದಾಗ ಸಮನ್ವಿ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಸಮನ್ವಿ ಸಿಟ್ಟಿನಿಂದ ಅವನತ್ತ ನೋಡಿದಳು. ಅವನ ಕಣ್ಣುಗಳಲ್ಲಿ ತುಂಟತನ ಹಾಗೇ ಇತ್ತು. ಅವಳ ಕಣ್ಣಂಚಿನಲ್ಲಿ ನೀರು ಕಂಡು ಪಾಪ ಅಂತ ಬಿಡ್ತಾ ಇದ್ದೀನಿ. ಇಬ್ಬರೂ ಮತ್ತೆ ಕೆಲಸ ಶುರು ಹಚ್ಚಿಕೊಂಡರು. ಸಮನ್ವಿಗೆ ಏನೋ ಸಂಶಯ ಬಂದಿದ್ದರಿಂದ ತನ್ನ ಸಂಶಯ ನಿವಾರಣೆಗೆಂದು ಅವನ ಬಳಿ ಹೋಗಿದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ರಕ್ಷಾ ಬಂದಳು. ರಕ್ಷಾ ಬಂದ ತಕ್ಷಣ ಸಮನ್ವಿ ಅವನ ಕ್ಯಾಬಿನ್ನಿಂದ ಹೊರಹೊರಟಳು. ಅವಳೊಬ್ಬಳಿಗೇನಾ ಇವತ್ತು ಆಫೀಸ್ ಇರೋದು? ಇವಳ್ಯಾಕೆ ನಿನ್ನ ಹತ್ರ ಬಂದು ಕೂತ್ಕೊಂಡಿದ್ದಾಳೆ? ಅಥವಾ ಇನ್ನೇನಕ್ಕಾದರೂ ಬಂದಿದ್ದಾಳಾ? ಎಂದು ಕೇಳಿದಳು ರಕ್ಷಾ. ರಕ್ಷಾಳ ಮಾತು ಸಮರ್ಥ್ಗೆ ಹಿಡಿಸಲಿಲ್ಲ. ಆದ್ದರಿಂದ ಅವನು, Raksha, this is none of your business. ಸಮರ್ಥ್ಗೆ ಸಿಟ್ಟು ಬಂದಿದೆ ಎಂದು ರಕ್ಷಾಗೆ ಅರಿವಾಯಿತು. ನೀನ್ಯಾಕೆ ಇಲ್ಲಿ ಬಂದೆ? ನಿನಗೇನ್ ಕೆಲಸ ಇಲ್ಲಿ? ಆವಾಗ್ನಿಂದ ನಿಂಗೋಸ್ಕರ ಕಾಯ್ತಾ ಇದ್ದೀನಿ. ನಂಗೆ ಫಿಲಂಗೆ ಹೋಗ್ಬೇಕು, ನನ್ನ ಕರ್ಕೊಂಡು ಹೋಗು ಎಂದಳು ರಕ್ಷಾ. ನಂಗೀಗ ಬರೋಕಾಗಲ್ಲ, ಕೆಲಸ ಇದೆ. ಬೇಕಾದ್ರೆ ಅಮ್ಮನ್ನ ಕರ್ಕೊಂಡು ಹೋಗು. ನಿಂಗೆ ಹೇಗೂ ಡ್ರೈವಿಂಗ್ ಬರುತ್ತಲ್ಲ, ಕಾರ್ ತಗೊಂಡು ಹೋಗು. ನಂಗೆ ಬೆಂಗಳೂರು ಹೊಸದು, ಇಲ್ಲಿ ಡ್ರೈವ್ ಮಾಡೋಕೆ ನಂಗೆ ಆಗಲ್ಲ, ನೀನೇ ಬಾ. ಎಂದು ಅವನ ಮೇಲೆ ಒತ್ತಡ ಹೇರತೊಡಗಿದಳು. ಆದರೆ ಸಮರ್ಥ್ಗೆ ಹೋಗುವ ಮನಸ್ಸಿರಲಿಲ್ಲ. I am not free now. ಬೇಕಾದ್ರೆ ಡ್ರೈವರ್ ವ್ಯವಸ್ಥೆ ಮಾಡ್ಕೊಡ್ತೀನಿ. ನಾನು ಇವತ್ತಲ್ಲ, ನಾಳೆನೂ ಫ್ರೀ ಇಲ್ಲ. ರಕ್ಷಾ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಟಳು. ಅವಳು ಹೊರಟು ಹೋದ ಮೇಲೆ ಸಮರ್ಥ್ ಸಮನ್ವಿಯ ಬಳಿಗೆ ಬಂದ. ರಕ್ಷಾ ಹೇಳಿದ್ದು ಪೂರ್ತಿ ಸಮನ್ವಿಗೆ ಕೇಳಿಸಿತ್ತು. ತಾನೊಬ್ಬಳೇ ಇಂದು ಇಲ್ಲಿಗೆ ಬರಬಾರದಾಗಿತ್ತು ಎಂದೆನಿಸಿದ ಕ್ಷಣವಾಗಿತ್ತು ಅದು. ರಕ್ಷಾ ಸ್ವರ ಕೇಳುತ್ತಲೇ ಸಮನ್ವಿಗೆ ಆ ಧ್ವನಿ ಅಂದು ಕೇಳಿದ ಅದೇ ಧ್ವನಿ ಎಂದು ಅರ್ಥವಾಗಿತ್ತು. ಅಂದರೆ ಸಮರ್ಥ್ನ ಭಾವಿ ಪತ್ನಿ ಈಗಲೂ ಅವನ ಮನೆಯಲ್ಲಿಯೇ ಇದ್ದಾಳೆ. ಆದರೂ ಅವನು ಇಂದು ತನ್ನೊಂದಿಗೇಕೆ?
ಹೀಗೆ ವರ್ತಿಸಿದ ಎಂದು ಸಂಶಯವಾಯಿತು. ಅವನು ಹೆಚ್ಚು ಕಡಿಮೆ ಆಫೀಸಿನಲ್ಲೇ ಇರುತ್ತಿದ್ದುದು ಅವಳಿಗೂ ಗೊತ್ತು. ರಕ್ಷಾಳನ್ನು ಐದೇ ನಿಮಿಷಕ್ಕೆ ಕಳಿಸಿ ಮತ್ತೆ ಸಮನ್ವಿಯ ಬಳಿ ಬಂದಿದ್ದ. Please forgive me. ನೀನು ಇವತ್ತು ನಂಗೋಸ್ಕರ ಬಂದು ಏನೋ ಕೇಳೋ ಹಾಗಾಯ್ತು. ರಕ್ಷಾ ಬಂದು ನನ್ನ ತಲೆ ಕೆಡಿಸಿಬಿಟ್ಲು. ಏನೋ ಡೌಟ್ ಕೇಳೋಕೆ ಅಂತ ಬಂದ್ಯಲ್ಲ, ಏನ್ ಹೇಳು? ಅವನ ಮುಖದಲ್ಲಿ ಈಗ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಅಂದರೆ ಇದು ಅವನಿಗೆ ಇಷ್ಟವಿಲ್ಲದ ಮದುವೆಯೇ? ಸಂಶಯವಾಯಿತು ಸಮನ್ವಿಗೆ. ರಕ್ಷಾ ಯಾರು ಅಂತಾನಾ? ಅವಳು ನನ್ನ ಸೋದರಮಾವನ ಮಗಳು. ಬಾಂಬೆಯಲ್ಲಿ ಇರೋದು. ಮತ್ತೆ ಅವಳು ಆವತ್ತು ನಿನ್ನತ್ರ ತಪ್ಪಾಗಿ ನಡ್ಕೊಂಡಿರೋದಕ್ಕೆ ನಾನು ಸಾರಿ ಕೇಳ್ತಾ ಇದ್ದೀನಿ. ಮತ್ತೆ ಅವಳು ನನ್ ವಿಷಯದಲ್ಲಿ ಸುಳ್ಳು ಹೇಳಿದಾಳೆ. ಸಮನ್ವಿಗೆ ಅವನು ಏನು ಹೇಳುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ. ಆದ್ದರಿಂದ ಪ್ರಶ್ನಾರ್ಥಕವಾಗಿ ಅವನನ್ನು ನೋಡಿದಳು. ನಂಗೊತ್ತು, ನೀನು ಅದಕ್ಕೆ ಆಗ ನನ್ನತ್ರ ಕೋಪ ಮಾಡ್ಕೊಂಡಿರೋದು ಅಂತ. I am not engaged Samarth ಅವಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಹೇಳಿದ. ಮತ್ತೆ ಅವನೇ ತನ್ನ ಮಾತನ್ನು ಮುಂದುವರಿಸಿದ. ನೀನು ಆವತ್ತು ಹೇಳ್ದಾಗ ನಂಗೆ ಶಾಕ್ ಆಗಿತ್ತು. ನಾನು ಮದುವೆ ಆಗೋ ಯೋಚನೇನೇ ಮಾಡಿರ್ಲಿಲ್ಲ. ಮತ್ತೆ ನನ್ನ ಫಿಯಾನ್ಸೆ ಎಂದಾಗ ನಂಗೆ ತುಂಬಾ ಆಶ್ಚರ್ಯ ಆಗಿತ್ತು. ರಕ್ಷಾ ಈ ವಿಚಾರದಲ್ಲಿ ಸುಳ್ಳು ಹೇಳ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ನನ್ನ ನಿರ್ಧಾರವನ್ನು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದೀನಿ. ಅತ್ತೆ ಮಾವ ನಿನ್ನೆ ಹೋದ್ರು. ಇವಳು ಇನ್ಯಾವಾಗ ಹೋಗ್ತಾಳೋ? ಅವನ ಮಾತಿನಿಂದ ಸಮನ್ವಿಗೆ ಅರ್ಥವಾಗಿದ್ದೇನೆಂದರೆ ರಕ್ಷಾ ಮನೆಯಲ್ಲಿ ಇರುವುದು ಕೂಡ ಅವನಿಗೆ ಇಷ್ಟವಿಲ್ಲ ಎಂದು. ಸಮನ್ವಿ ಈಗ ನಿರಾತಂಕಳಾಗಿದ್ದಳು. ಅದು ಸ್ಪಷ್ಟವಾಗಿ ಅವಳ ಮುಖದಲ್ಲಿ ಗೋಚರಿಸುತ್ತಿತ್ತು. ಸಮನ್ವಿ ಕೆಲಸಕ್ಕೆ ಹೋದ ಮೇಲೆ ಸುಮಿತ್ರಮ್ಮನವರು ತಮ್ಮ ದೊಡ್ಡ ಮಗಳಿಗೆ ಕಾಲ್ ಮಾಡಿದ್ದರು. ಸುಮನಾ, ನಾನು ನಿಮ್ಮಮ್ಮ ಕಣೆ ಫೋನ್ ಮಾಡ್ತಿರೋದು. ಸಮನ್ವಿಗೀಗ ಬೆಂಗಳೂರಲ್ಲೇ ಯಾವುದೋ ಕಂಪೆನಿಯಲ್ಲಿ ಕೆಲಸ ಸಿಕ್ಕಿದೆ. ನಾವು ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀವಿ. ಗಡಿಬಿಡೀಲಿ ನಿಂಗೆ ಹೇಳೋಕಾಗ್ಲಿಲ್ಲ. ಸಮನ್ವಿ ಬಂದ್ಮೇಲೆ ಇಲ್ಲಿಯ ಅಡ್ರೆಸ್ ಕೊಡೋಕೆ ಹೇಳ್ತೀನಿ. ಅಳಿಯ ಮೊಮ್ಮಕ್ಕಳು ಚೆನ್ನಾಗಿದ್ದಾರಾ? ಮಕ್ಕಳಿಗೆ ರಜಾ ಸಿಕ್ಕಾಗ ಇಲ್ಲಿಗೆ ಬನ್ನಿ ಎಂದು ಅವರು ಯೋಗಕ್ಷೇಮವನ್ನು ವಿಚಾರಿಸುವುದರೊಂದಿಗೆ ಆಹ್ವಾನಿಸಿದರು ಕೂಡ. ಅಮ್ಮ, ಎಲ್ಲ ನೀವು ನೀವೇ ತೀರ್ಮಾನ ಮಾಡಿದ್ಮೇಲೆ ನಮ್ದೇನಿದೆ? ನಮ್ಮನ್ನು ಒಂದು ಮಾತು ಕೇಳ್ಬೇಕು ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ? ಈಗ ನಿಮಗೆ ನಾವು ಬೇಡ. ಸಮನ್ವಿಗೆ ಮದುವೆಗೆ ಯಾರು ಓಡಾಡ್ತಾರೆ ಮಾಡ್ತಾರೆ ನೋಡ್ತೀನಿ. ಆಗಲ್ವಾ ನಿಮಗೆ ನಮ್ಮ ಜ್ಞಾಪಕ ಬರೋದು? ತನ್ನ ಮನದಲ್ಲಿದ್ದ ಕಹಿಯನ್ನು ಹೊರಹಾಕಿದಳು ಸುಮನಾ. ಮೊದ್ಲು ಅಪ್ಪ ಮಾಡಿದ ಸಾಲ, ಆಮೇಲೆ ನನ್ನ ಆಪರೇಷನ್ ಅದು ಇದು ಅಂತ 5 ಲಕ್ಷದ ಮೇಲೆ ಸಾಲ ಮಾಡ್ಬಿಟ್ಟಿದಾಳೆ ಸಮನ್ವಿ. ಈ ಸಾಲ ತೀರಿಸೋದು ಬೇಡ್ವಾ? ಸಾಲ ಕೊಟ್ಟವರು ಕೇಳೋಕೆ ಬರಲ್ವಾ? ನೀನು ನಿನ್ನ ಗಂಡ ಸಾಲ ತೀರಿಸೋ ಹಾಗಿದ್ರೆ ನಾನು ನೆಮ್ಮದಿಯಿಂದ ಅವಳಿಗೊಂದು ಮದುವೆ ಮಾಡಿಸ್ತೀನಿ. ಆಮೇಲೆ ಕಣ್ಮುಚ್ಚಿಕೊಂಡು ಬಿಡ್ತೀನಿ. ನಂಗೆ ಬದುಕೋ ಆಸೆ ಏನೂ ಉಳಿದಿಲ್ಲ. ಅವಳ ತಲೆ ಮೇಲೆ ನಾಲ್ಕು ಅಕ್ಷತೆಕಾಳು ಹಾಕೋಕೆ ಜೀವ ಹಿಡ್ಕೊಂಡು ಕೂತಿದೀನಿ ಎಂದುಬಿಟ್ಟರು ಸುಮಿತ್ರಮ್ಮ. ಈ ಮಾತು ಸುಮನಾಗೆ ರುಚಿಸಲಿಲ್ಲ. ನಾನಾ ಸಾಲ ಮಾಡಿರೋದು? ಸಾಲ ಮಾಡ್ಬೇಕಾದ್ರೆ ನನ್ನ ಕೇಳಿಲ್ಲ, ತೀರಿಸ್ಬೇಕಾದ್ರೂ.
ಅದು ಅವಳ ಕರ್ಮ, ನಾನೇನು ಮಾಡೋಕಾಗಲ್ಲ. ಈಗ ಈ ಮನೆ ನನ್ನ ಹೆಸರಿಗೆ ಬರೆದು ಕೊಟ್ರಲ್ಲ, ಅದೆಲ್ಲ ನಿಮ್ಗೆ ಕೋಪ. ಏನು ಬೇಕಾದರೂ ಮಾಡ್ಕೊಳ್ಳಿ. ಹಾಳಾದ್ಮೇಲೆ ನಮ್ಮ ಮನೆಗೆ ಮಾತ್ರ ಬರ್ಬೇಡಿ ಎಂದುಬಿಟ್ಟಳು. ಈ ಮಾತುಕತೆಯಾಗುವಾಗ ಸುಮನಾ ಗಂಡ ಅನಂತ ಅಲ್ಲಿರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಬಂದಾಗ ಸುಮನಾ ತನ್ನ ಗಂಡನಿಗೆ ವಿಷಯ ತಿಳಿಸಿದಳು. ಅನಂತನಾದರೋ ಮಂಗಳೂರಿಗೆ ಆಗಾಗ ಬಂದು ತನ್ನ ಪತ್ನಿ ಅಥವಾ ಮಕ್ಕಳಿಗೆ ಅನಾರೋಗ್ಯವೆಂದೋ ಅಥವಾ ಕಾರಣ ಇನ್ನಾವುದೋ ಹೇಳಿ ಸಮನ್ವಿಯ ಬಳಿ ದುಡ್ಡು ಕೇಳುತ್ತಿದ್ದುದು ಸುಮನಾಳಿಗೆ ತಿಳಿದಿರಲಿಲ್ಲ. ಈಗ ಅವರು ಬೆಂಗಳೂರಿಗೆ ಹೋದರೆ ತನಗೆ ದುಡ್ಡು ಎಲ್ಲಿಂದ ಬರಬೇಕು? ಅವನು ಸಮನ್ವಿ ಬಳಿ ಪಡೆದ ದುಡ್ಡನ್ನು ತಾನು ಸಂಪಾದಿಸಿದ್ದು ಎಂದು ತನ್ನ ಪತ್ನಿಯ ಬಳಿ ಹೇಳಿಕೊಳ್ಳುತ್ತಿದ್ದ. ಹೇಗಾದರೂ ಮಾಡಿ ಅವಳನ್ನು ಇಲ್ಲೇ ಉಳಿಸಿಕೊಳ್ಳಬೇಕಾಗಿತ್ತು ಎಂದುಕೊಂಡ. ಇದೇ ಕಾರಣಕ್ಕಾಗಿ ಸುಮಿತ್ರಮ್ಮ ಮತ್ತು ಸಮನ್ವಿ ಅವರು ಅವರಿಗೆ ತಿಳಿಸದೆ ಮನೆ ಶಿಫ್ಟ್ ಮಾಡಿಕೊಂಡಿದ್ದರು. ಸಂಜೆ ಸಮನ್ವಿ ಮನೆಗೆ ಬಂದಾಗ ಅವಳ ಬಳಿ ಸುಮನಾ ಬಳಿ ಮಾತಾಡಿರುವ ವಿಷಯವನ್ನು ಹೇಳಬೇಕೆಂದುಕೊಂಡರು ಸುಮಿತ್ರಮ್ಮ. ತಮ್ಮ ದೊಡ್ಡ ಮಗಳ ಮಾತು ಕೇಳಿ ಸುಮಿತ್ರಮ್ಮನವರಿಗೆ ತುಂಬಾ ಬೇಸರವಾಗಿತ್ತು. ತಂಗಿಗೆ ಸಹಾಯ ಮಾಡುವ ಮನಸ್ಸು ಒಂದಿನಿತೂ ಸುಮನಾಗಿಲ್ಲ ಎಂದು ಸ್ಪಷ್ಟವಾಯಿತು ಸುಮಿತ್ರಮ್ಮನವರಿಗೆ. ಸುಮನಾ ಬಳಿ ತಂಗಿಗೆ ಗಂಡು ನೋಡು ಎಂದು ಹೇಳಿ ಸೋತಿದ್ದರು. ತಂಗಿಗೆ ಮದುವೆಯಾದಲ್ಲಿ ಬರುವ ದುಡ್ಡು ನಿಂತು ಹೋಗುತ್ತದೆ ಎಂದು ಸುಮನಾಗೆ ಅರಿವಿತ್ತು. ಆದ್ದರಿಂದ ಅವಳು ಅವಳಿಗೆ ಮದುವೆ ಮಾಡುವ ಯೋಚನೆಯನ್ನೇ ಮಾಡಿರಲಿಲ್ಲ. ಆ ತೊಂದರೆಯನ್ನು ತೆಗೆದುಕೊಳ್ಳಲೇ ಇಲ್ಲ. ತಾವು ಇನ್ನು ಎಷ್ಟು ದಿನ ಬದುಕುತ್ತೇನೋ ಗೊತ್ತಿಲ್ಲ. ಆದ್ದರಿಂದ ಆದಷ್ಟು ಬೇಗ ಸಮನ್ವಿಗೆ ಮದುವೆ ಮಾಡಿಸಬೇಕೆಂದು ಸುಮಿತ್ರಮ್ಮನವರು ತೀರ್ಮಾನಕ್ಕೆ ಬಂದಿದ್ದರು. ಅದಕ್ಕಾಗಿ ತಮ್ಮ ತವರು ಮನೆಯವರ ಬಳಿ ಅವಳಿಗೆ ಗಂಡು ನೋಡಲು ಹೇಳಬೇಕೆಂದುಕೊಂಡರು. ಅಲ್ಲದೆ ತಮ್ಮ ಪಕ್ಕದ ಮನೆಯಲ್ಲಿದ್ದ ಮಂಗಳೂರಿನ ಗೆಳತಿಯ ಬಳಿಯೂ ಈ ವಿಷಯವನ್ನು ಪ್ರಸ್ತಾಪಿಸಿದ್ದರು. ಅವರು ಸಮನ್ವಿಗೆ ಈ ವಿಷಯವನ್ನು ತಿಳಿಸಲು ಹೋಗಲಿಲ್ಲ. ಯಾಕೆಂದರೆ ಅವಳು ಸಾಲ ತೀರಿಸಿ ಆಗುವವರೆಗೂ ಮದುವೆಯಾಗುವುದೇ ಇಲ್ಲ ಎಂದು ಹೇಳುತ್ತಿದ್ದಳು. ವಿಮಲಮ್ಮನವರು ತಮ್ಮ ಅಕ್ಕನಿಗೊಬ್ಬ ಮದುವೆಗಿರುವ ಮಗನಿರುವುದಾಗಿಯೂ ಅಕ್ಕನ ಬಳಿ ಈ ವಿಷಯ ಪ್ರಸ್ತಾಪಿಸಿರುವುದಾಗಿಯೂ ತಿಳಿಸಿದರು. ವಿಮಲಮ್ಮನವರ ಬಳಿ ತಮ್ಮ ಪರಿಸ್ಥಿತಿಯ ಬಗ್ಗೆ ಪೂರ್ತಿ ವಿವರಣೆ ನೀಡಿದ್ದರು ಸುಮಿತ್ರಮ್ಮನವರು. ಸಮನ್ವಿಗೆ ತಿಳಿಯದೆ ಅವಳ ಮನೆಯಲ್ಲಿ ಅವಳ ಮದುವೆಯ ಬಗ್ಗೆ ಮಾತುಕತೆ ನಡೆಯುತ್ತಿತ್ತು. ಆದರೆ ಸಮನ್ವಿ ಸಮರ್ಥ್ನ ಮನಸಾರೆ ಪ್ರೀತಿಸುತ್ತಿದ್ದಳು. ಈಗಾಗಲೇ ಅವಳ ಹೃದಯದಲ್ಲಿ ಅವನನ್ನು ಪ್ರತಿಷ್ಠಾಪಿಸಿ ಬಿಟ್ಟಿದ್ದಳು. ತಾಯಿಯ ಬಳಿ ಹೇಳಿಕೊಂಡಿರಲಿಲ್ಲ. ಸಮರ್ಥ್ನ ಬಳಿಯೂ ಹೇಳಿಕೊಂಡಿರಲಿಲ್ಲ. ಅವನಿಗೆ ಅವಳ ಬಗ್ಗೆ ಯಾವ ಭಾವನೆ ಇದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಅವನು ಅವಳನ್ನು ಮದುವೆ ಆಗುತ್ತಾನೋ ಬಿಡುತ್ತಾನೋ ಅದರ ಬಗ್ಗೆ ಯೋಚಿಸಲಿಲ್ಲ. ಇಂದವನು ಸದ್ಯಕ್ಕೆ ತಾನು ಮದುವೆಯಾಗುವುದಿಲ್ಲ ಎಂದು ತಿಳಿಸಿದ್ದರಿಂದ ಅವಳಿಗೆ ಎಷ್ಟೋ ಸಮಾಧಾನವಾಗಿತ್ತು. ಸಮರ್ಥ್ನೊಂದಿಗೆ ಕಳೆಯುವ ಪ್ರತಿ ಕ್ಷಣವೂ ಅವಳಿಗೆ ಮಧುರ ಕ್ಷಣಗಳಾಗಿತ್ತು. ಸಮನ್ವಿಗೆ ತಿಳಿಸದೆ ಹುಡುಗನ ಕಡೆಯವರನ್ನು ಕರೆಯುವ ತಯಾರಿ ನಡೆಸುತ್ತಿದ್ದರು ಸುಮಿತ್ರಮ್ಮ. ಸಮನ್ವಿಗಿದ್ದ ಏಕೈಕ ಬಂಧು ಎಂದರೆ ಅದು ಅವಳ ತಾಯಿ. ಸಮನ್ವಿ ತಾಯಿಯನ್ನು ತುಂಬಾ ಗೌರವಿಸುತ್ತಿದ್ದಳು. ಅವರು ಹೇಳಿದಂತೆ ಕೇಳುತ್ತಿದ್ದಳು. ಮಗಳನ್ನು ಕೇಳದೆ ಸುಮಿತ್ರಮ್ಮನವರು ಮದುವೆ ನಿಶ್ಚಯ ಮಾಡಿದರೆ ಸಮನ್ವಿ ಆ ಹುಡುಗನನ್ನು ಒಪ್ಪಿ ಮದುವೆಯಾಗುತ್ತಾಳಾ? ಅವಳ ಜೀವನದಲ್ಲಿ ಇಂತಹದೊಂದು ತಿರುವು ಬಂದಾಗ ಅದನ್ನು ಹೇಗೆ ಎದುರಿಸುತ್ತಾಳೆ? ಅವಳು ಸಮರ್ಥ್ನನ್ನು ಮರೆತು ಆ ಹುಡುಗನನ್ನು ಮದುವೆಯಾಗುತ್ತಾಳಾ?
ವೀಕ್ಷಕರೇ, ಕತೆ ಬರೆಯುವುದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.